ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, masth Kannada news YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ನಟ ನಟಿಯರು ಕೆಲವೊಮ್ಮೆ ಧಾರಾವಾಹಿಗಳನ್ನು ಬಿಟ್ಟು ಬರುತ್ತಾರೆ. ಆ ಧಾರಾವಾಹಿಗಳನ್ನು ಬಿಡಲು ಅನೇಕ ಕಾರಣಗಳು ಇರುತ್ತವೆ. ಆದರೆ ಅವರು ಆ ಕಾರಣಗಳನ್ನು ವ್ಯಕ್ತಪಡಿಸುವುದಿಲ್ಲ. ನಾನಾ ಕಾರಣಗಳಿಂದ ನಾನು ಧಾರಾವಾಹಿಯಿಂದ ಹೊರಬಂದಿದ್ದೇನೆ ಮತ್ತು ವೈಯಕ್ತಿಕ ಕಾರಣದಿಂದ ನಾನು ಧಾರಾವಾಹಿಯಿಂದ ಹೊರಬಂದಿದ್ದೇನೆ ಎಂಬ ಮಾಹಿತಿಯನ್ನು ಪ್ರೇಕ್ಷಕರಿಗೆ ನೀಡುತ್ತಾರೆ. ಆದರೆ ನಿಜವಾದ ಕಾರಣಗಳು ಏನು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೇವೆ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಕನ್ನಡದ ಧಾರಾವಾಹಿಗಳನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಜನಪ್ರಿಯವಾದ ಧಾರಾವಾಹಿಯಲ್ಲಿ ನಟಿ ಅಥವಾ ನಟರು ಧಾರಾವಾಹಿಯಿಂದ ಹೊರಬಂದರೆ ಪ್ರೇಕ್ಷಕರ ಸಂಖ್ಯೆ ಸಾಮಾನ್ಯವಾಗಿ ಕಡಿಮೆಯಾಗುತ್ತದೆ. ಕೆಲವೊಂದಿಷ್ಟು ಬಾರಿ ನಟ ನಟಿಯರು ಧಾರಾವಾಹಿಗಳನ್ನು ಏಕೆ ಬಿಡುತ್ತಾರೆ ಎಂಬ ಪ್ರಶ್ನೆಗೆ ಉತ್ತರ ಪ್ರೇಕ್ಷಕರಿಗೆ ಸಿಗುವುದಿಲ್ಲ. ಕೆಲವೊಂದಿಷ್ಟು ಕಾರಣಗಳನ್ನು ನಾವು ನಿಮಗೆ ಇಲ್ಲಿ ತಿಳಿಸುತ್ತೇವೆ. ಮೊದಲನೇ ಕಾರಣವೆಂದರೆ ಸಂಭಾವನೆ. ಧಾರಾವಾಹಿ ಒಂದು ವರ್ಷವನ್ನು ಪೂರೈಸಿದರೂ ಸಹಿತ ಸಂಭಾವನೆಯಲ್ಲಿ ಹೆಚ್ಚಳವನ್ನು ಕಾಣದೇ ಇದ್ದಾಗ ನಟ ಮತ್ತು ನಟಿಯರು ಆ ಧಾರಾವಾಹಿಯನ್ನು ಬಿಟ್ಟು ಬೇರೆ ಧಾರಾವಾಹಿಗೆ ಮತ್ತು ಬೇರೆ ಭಾಷೆಗೆ ಒಲವನ್ನು ಹರಿಸುತ್ತಾರೆ. ಇನ್ನು ಅದೇ ರೀತಿಯಾಗಿ ಶೂಟಿಂಗ್ನಲ್ಲಿ ಮತ್ತು ಪಾತ್ರಗಳಲ್ಲಿ ಬದಲಾವಣೆ ಬೇಕೆಂದಾಗ ಅವರಿಗೆ ಅವಕಾಶ ಸಿಗದೇ ಇದ್ದ ಸಂದರ್ಭದಲ್ಲಿಯೂ ಸಹಿತ ನಾಯಕಿಯರು ಧಾರಾವಾಹಿಯನ್ನು ಬಿಟ್ಟು ಬರುತ್ತಾರೆ. ಇನ್ನು ನಿರ್ದೇಶಕರಿಂದ ಮತ್ತು ನಿರ್ಮಾಪಕರಿಂದ ಅಗೌರವ ಉಂಟಾದಲ್ಲಿ ಸಹಿತ ಧಾರಾವಾಹಿಯ ನಾಯಕಿಯರು ಧಾರಾವಾಹಿಯನ್ನು ಬಿಟ್ಟು ಬರುತ್ತಾರೆ. ಅನೇಕ ಕನ್ನಡದ ಧಾರಾವಾಹಿಗಳಲ್ಲಿ ನಾಯಕರು ಬಿಟ್ಟು ಬರಲು ಇದೇ ಕಾರಣ ಎನ್ನಬಹುದು. ಇನ್ನು ಕಡಿಮೆ ದಿನಗಳಲ್ಲಿ ಅಧಿಕವಾಗಿ ಶೂಟಿಂಗನ್ನು ಮಾಡುವುದರಿಂದಲೂ ಸಹಿತ ನಟ ಮತ್ತು ನಟಿಯರಿಗೆ ಒತ್ತಡ ಉಂಟಾಗಿ ಅವರು ಧಾರಾವಾಹಿಯನ್ನು ಬಿಡುತ್ತಾರೆ. ಮತ್ತೊಂದು ಕಾರಣವೆಂದರೆ ಬೇರೆ ಭಾಷೆಯಲ್ಲಿ ನಟನೆ ಮಾಡಲು ಅವಕಾಶ ಸಿಗದೇ ಇದ್ದ ಸಂದರ್ಭದಲ್ಲಿ ಎಲ್ಲಿ ಅಧಿಕ ಸಂಭಾವನೆ ಇರುತ್ತದೆ ಆ ಕಡೆ ಒಲವನ್ನು ಹರಿಸಬೇಕಾಗುತ್ತದೆ. ಇನ್ನು ಕೆಲವೊಮ್ಮೆ ಸಿನಿಮಾಗಳಲ್ಲಿ ನಟನೆ ಮಾಡಬೇಕು ಎಂಬ ಕಾರಣಕ್ಕಾಗಿ ಧಾರಾವಾಹಿಗಳನ್ನು ಬಿಡುತ್ತಾರೆ. ಇನ್ನು ಅದೇ ರೀತಿಯಾಗಿ ಧಾರಾವಾಹಿಯು ದೊಡ್ಡ ಮಟ್ಟಿನ ಯಶಸ್ಸನ್ನು ಕಾಣದೇ ಇದ್ದಾಗಲೂ ಸಹಿತ ನಟ ನಟಿಯರು ಧಾರಾವಾಹಿಯನ್ನು ಬಿಟ್ಟು ಬರುತ್ತಾರೆ. ಇನ್ನೂ ಅನೇಕ ಕಾರಣಗಳಿಂದ ಕನ್ನಡದ ಧಾರಾವಾಹಿಗಳಲ್ಲಿ ನಟ ನಟಿಯರು ಹೊರಗಡೆ ಬರುತ್ತಾರೆ. ಆದರೆ ಕೆಲವೊಂದಿಷ್ಟು ವಾಹಿನಿಗಳು ಜನಪ್ರಿಯರಾದಂಥ ನಟ ಮತ್ತು ನಟಿಯರನ್ನು ಯಾವುದೇ ಕಾರಣಕ್ಕೆ ಬಿಟ್ಟು ಕೊಡುವುದಿಲ್ಲ. ಅವರು ಹೇಳಿದಂತಹ ಬೇಡಿಕೆಗಳನ್ನು ಈಡೇರಿಸಿಯೇ ಅವರನ್ನು ಉಳಿಸಿಕೊಳ್ಳುತ್ತಾರೆ. ಒಂದು ಜನಪ್ರಿಯ ಧಾರಾವಾಹಿಯಲ್ಲಿ ನಾಯಕಿಯ ಅಥವಾ ನಾಯಕನ ಬದಲಾವಣೆ ಆದಾಗ ಆ ಧಾರಾವಾಹಿಯ ಮೇಲೆ ಬೀರುವ ಪರಿಣಾಮ ಏನಿರಬಹುದು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ, ಶುಭ ದಿನ.